ಖಾಸಗಿ ಶಾಲೆಗಳಲ್ಲಿ ಡೊನೇಷನ್ ಹಾವಳಿ ತಡೆಯುವಂತೆ ಆಗ್ರಹಿಸಿ ಎಐಎಸ್ಎಫ್ ಶಿಕ್ಷಣ ಇಲಾಖೆ ಮುಂದೆ ಪ್ರತಿಭಟನೆ. ಗಂಗಾವತಿ ನಗರ ಸೇರಿದಂತೆ ತಾಲೂಕಿನ ಗ್ರಾಮಾಂತರ ಪ್ರದೇಶಗಳಲ್ಲಿ ನಾಯಿ ಕುಡಿಗಳಂತೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಹೆಚ್ಚುತ್ತಿದ್ದು, ಗುಣಮಟ್ಟದ ಶಿಕ್ಷಣದ ಜೊತೆಗೆ ಶಿಕ್ಷಣದ ವ್ಯಾಪಾರೀಕರಣ ಡೊನೇಷನ್ ಮೂಲಕ ಜರುಗುತ್ತಿದ್ದು, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಇದಕ್ಕೆ ಸಂಪೂರ್ಣ ಕಡಿವಾಣ ಹಾಕಬೇಕೆಂದು ಒತ್ತಾಯಿಸಿ ಎಐಎಸ್ಎಫ್ ಸಂಘಟನೆಯ ಕಾರ್ಯಕರ್ತರು ಗುರುವಾರದಂದು ಶಿಕ್ಷಣ ಇಲಾಖೆ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ರಾಜ್ಯಾಧ್ಯಕ್ಷ ಎಸ್ಎಂ ಹಿರೇಮಠ ಮಾತನಾಡಿ, ಖಾಸಗಿ ಶಿಕ್ಷಣ ಸಂಸ್ಥೆಗಳು ಎಲ್ಕೆಜಿ, ಯುಕೆಜಿಯಿಂದ 50ರಿಂದ 60 ಸಾವಿರ ರೂಪಾಯಿ ಡೊನೇಷನ್ ಪಡೆದುಕೊಳ್ಳುತ್ತಿದ್ದು, ಶಿಕ್ಷಣದ ವ್ಯಾಪಾರೀಕರಣ ಬಹುತೇಕ ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಅವ್ಯವತವಾಗಿ ಜರುಗುತ್ತಿದ್ದು, ಶಿಕ್ಷಣ ಇಲಾಖೆಯ ನಿಯಮಗಳನ್ನು ಪಾಲಿಸುತ್ತಿಲ್ಲ. ತಕ್ಷಣವೇ ಇಲಾಖೆಯ ಅಧಿಕಾರಿಗಳು ಶಿಕ್ಷಣದ ನೀತಿ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಶಿಕ್ಷಣದ ಶುಲ್ಕ ವಿವರಗಳನ್ನು ನಾಮಫಲಕದಲ್ಲಿ ಹಾಕಬೇಕೆಂದು ತಿಳಿಸಿದರು. ಈ ಕುರಿತು ನಿರ್ಲಕ್ಷ್ಯ ಧೋರಣೆ ಅನುಸರಿಸಿದಲ್ಲಿ ಇಲಾಖೆ ಮುಂದೆ ಹೋರಾಟವನ್ನ ನಡೆಸಲಾಗುತ್ತದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹುಲಗಪ್ಪ, ತಮ್ಮಣ್ಣ, ಈರಮ್ಮ, ಮಾರಪ್ಪ ಸೇರಿದಂತೆ ಸಂಘಟನೆಯ ಸದಸ್ಯರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಗಳಿಗೆ ಕಡಿವಾಣ ಹಾಕದಿದ್ದರೆ ಹೋರಾಟ, ಹೋರಾಟ! ಬಡ ಮಕ್ಕಳಿಗೆ ಆಗುತ್ತಿರುವ ಅನ್ಯಾಯವನ್ನು ತಡೆಗಟ್ಟದಿದ್ದರೆ ಹೋರಾಟ, ಹೋರಾಟ! ಡೊನೇಷನ್ ಹಾವಳಿ ನಿಲ್ಲದಿದ್ದರೆ ಹೋರಾಟ, ಹೋರಾಟ! ಬೇಕೇ ಬೇಕು.
ಅವರು BO office ಅಂದರೆ ಶಿಕ್ಷಣ ಅಧಿಕಾರಿಗಳನ್ನು ಮತ್ತು ಇತರ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳನ್ನು ಮತ್ತು ವಿದ್ಯಾರ್ಥಿಗಳ ಪಾಲಕರನ್ನು ಸ್ವಾಗತಿಸುತ್ತಾ, ಇವತ್ತು ಒಂದು ಪ್ರತಿಭಟನೆ ಮಾಡಲು ಕಾರಣ ಏನೆಂದರೆ, ಇತ್ತೀಚಿನ ದಿನಗಳಲ್ಲಿ ಡೊನೇಷನ್ ಹಾವಳಿ ಗಂಗಾವತಿಯಲ್ಲಿ ಮಿತಿ ಮೀರುತ್ತಿದೆ. ಇದರಿಂದಾಗಿ ಬಡ ಮಕ್ಕಳ, ಅಂದರೆ ಬಡ ಮಕ್ಕಳಿಗೆ ತೊಂದರೆ ಉಂಟಾಗಿದೆ. ಇದರಿಂದ ಅವರ ರಕ್ತವನ್ನು ಖಾಸಗಿ ಶಿಕ್ಷಣ ಇಲಾಖೆಗಳು ಹೀರುತ್ತಿದೆ. ಇದರಿಂದಾಗಿ ಬಡ ಮಕ್ಕಳು ಶಿಕ್ಷಣ ಕಲಿಯಲು ತೊಂದರೆ ಪಡುತ್ತಿದ್ದಾರೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನರ್ಸಿಂಗ್ ಅಂದರೆ LKG ಓದಲು 50,000 ಡೊನೇಷನ್ ಹಾವಳಿ ಕೇಳ್ತಿದ್ದಾರೆ. ಆಗಿನ ಕಾಲದಲ್ಲಿ 25 ಲಕ್ಷದಲ್ಲೇ, ಸಾರಿ, 25,000ದಲ್ಲೇ ಈ ಡೊನೇಷನ್ ಹಾವಳಿ ಇತ್ತು. ಇವಾಗ 50,000ಕ್ಕೆ ಏರಿದೆ. ಇದ್ರ ಜೊತೆಗೇನೆ 50,000ದಲ್ಲೇ ಅವಾಗ ಶಿಕ್ಷಣವನ್ನು ಮುಗಿಸ್ತಾ ಇದ್ರು. ಇವಾಗ 50,000ಕ್ಕೆ ಸ್ಟಾರ್ಟಿಂಗ್ ಆಗಿದೆ ಅಂದರೆ ಬಡ ಮಕ್ಕಳು ಯಾವ ರೀತಿ ಶಿಕ್ಷಣ ಕಲಿಬೇಕು? ಇದಕ್ಕಾಗಿ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ BO office ಅವರು ಮಾತಾಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತೀನಿ. ಗಂಗಾವತಿ ಮಾನ್ಯರೇ, ವಿಷಯ ಗಂಗಾವತಿ ನಗರ ಮತ್ತು ತಾಲೂಕಿನಲ್ಲಿ ಮಿತಿ ಮೀರಿದ್ದು, ಇದನ್ನು ತಕ್ಷಣ ಕಡಿವಾಣ ಕಾನೂನು ಕ್ರಮ ಕೈಗೊಳ್ಳಲು ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಾದ ನಾವು ತಮ್ಮಲ್ಲಿ ದೂರು ಮನವಿ ಸಲ್ಲಿಸುವುದೇನೆಂದರೆ, ಖಾಸಗಿ ಶಾಲೆಗಳು ನಾಯಿ ಕೊಡೆಯಂತೆ ಎದ್ದಿವೆ. ಇವರುಗಳು ಬಡ ಮಕ್ಕಳ ಆಡಳಿತ ಮಂಡಳಿಯವರು ಶಾಲೆಗಳಲ್ಲಿ ಫೀಸಿಗೆ ಸಂಬಂಧಿಸಿದಂತೆ ನಾಮಫಲವನ್ನು ಹಾಕಬೇಕಾಗಿರುತ್ತದೆ. ಆದರೆ ಇವರು ಫೀಸನ್ನು ನಿಗದಿ ಮಾಡಿರುವುದಿಲ್ಲ. ಸರದಿ ಖಾಸಗಿ ಶಾಲೆಗಳನ್ನು ಡೊನೇಷನ್ ಎಂದು ಬಡವರ ರಕ್ತವನ್ನು ಹೀರುತ್ತಿವೆ. ಹೀಗಾಗಿ ಈ ಶಿಕ್ಷಣ ಕ್ಷೇತ್ರವರಿಂದ ಹಣ ಸುಲಿಗೆ ಮಾಡುವುದು ತಮ್ಮ ಗಮನಕ್ಕೆ ಕುಳಿತುಕೊಂಡು ಆಡಳಿತ ನಡೆಸುತ್ತಿದ್ದೀರಿ. ಕ್ರಮ ಕೈಗೊಳ್ಳಕ್ಕೆ ಉತ್ತರ ನೀಡಬೇಕು. ಡೊನೇಷನ್ಗಳ ಬಗ್ಗೆ ಇರುವ ಸರ್ಕಾರದ ಸುತ್ತಗಳನ್ನು ನಮಗೆ ನೀಡಬೇಕು. ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ನಮ್ಮ AIS 7 ದಿನಗಳ ಸಭೆ ಕರೆಯಬೇಕು.
ಶಿಕ್ಷಣ ಇಲಾಖೆಗೆ ದೂರನ್ನ ಸಲ್ಲಿಸಬಹುದು, ನಾವು ನ್ಯಾಯ ಒದಗಿಸ್ಕೊಡ್ತೀವಿ ಅಂತಕ್ಕಂಥ ಆತ್ಮ
ಆಯ್ತು,
ಮಾಧ್ಯಮಕ್ಕೆ ಹೋಗುತ್ತೆ ಸರ್.
ಮಾಹಿತಿ ಹೋಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ ಸರ್, ನೀವು ಕೇಳ್ತಾ ಇದ್ರಿ, ಕೆಲವರು ಹೇಳಲಿಕ್ಕೂ ಕೂಡ ಹೆದರ್ತಾ ಇದ್ದಾರೆ.
ಖಂಡಿತವಾಗ್ಲೂ ಮಾಡ್ತೀನಿ. ಇಲ್ಲ, ನನಗೆ
ಬೆಥೆಲ್ ಸ್ಕೂಲ್
ಸ್ಕೂಲ್ ಒಂದು, ಲಿಟ್ಲ್ ಆರ್ಟ್ಸು, ವೈದ್ಯಾರು, ವಿದ್ಯಾನಿಕೇತನ, ಇವೊಂದು 8-10 ಶಾಲೆಗಳು
ವೈದ್ಯರು, ವಿದ್ಯಾನಿಕೇತನ.
ಬ್ಯಾನರ್ ಹಾಕೊಂಡಿದ್ದಾರೆ ಸರ್.
ಮುಲಾಜಿಲ್ದಂಗೆ ಬ್ಯಾನರ್ ಹಾಕ್ಯಾರ.
ಇಷ್ಟು ನರ್ಸಿಂಗೇ ಇಷ್ಟಿದೆ.
ಒಂದು LKG 1ನೇ ಕ್ಲಾಸ್ಗೆ 33,400 ರೂಪಾಯಿ ಅಂತ ಹಾಕ್ಯಾರ.
ಹಲೋ
ಯಾವುದು
ಅದರಲ್ಲಿ ಸ್ಕೂಲ್ ಯಾಕಂತಂದ್ರೆ ಸರ್
ಹಲೋ,
ನೋಡ್ತಾ ಇದ್ದೆ,
ಭಯ ಇಲ್ಲ, ಅದಕ್ಕೆ ಭಯ ಇಲ್ಲ.
ನರ್ಸರಿ ಸೇರೋ ಶಿಕ್ಷಣ ವೆಚ್ಚವೂ ಅಷ್ಟಾಗೈತೆ ಅಂತ ನನಗೆ ಅನಿಸ್ತಾ ಇಲ್ಲ.
ASF ಅಧ್ಯಕ್ಷರು ಹೇಳಿದ್ರಲ್ಲ, ಅಷ್ಟ್ರಾಗಿ ಮುಗಿದೋಗೈತಿ. ಈಗ ಓದ್ತಕ್ಕಂಥ
50,000 60,000. ಏ ಎಲ್ಲೇದಪ್ಪ ಇಲ್ಲಿ ಬಾಯ್ ನೀನು. ಯಾವುದು?
MBC.
ಹಾಂ,
ಮತ್ತೆ ನೀನು ಕಟ್ಟಕ್ಕಿಂತ ಮುಂಚೆ ವಿಚಾರ ಮಾಡ್ಬೇಕಪ್ಪ. ಈ ಕಟ್ಟಂದ್ರೆ
ಅಲ್ಲ ಸರ್, ಈಗ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಸರ್, ಅಷ್ಟು ಹೇಳ್ತಾ ಇದಾರೆ ಸರ್.
ಅವ್ರಿಗೆ ಭಯ ಸರ್, ಭಯ ಸೃಷ್ಟಿ ಮಾಡ್ಯಾರ.
ಈಗ ಗಮನಕ್ಕೆ ತರ್ತಾ ಇದೀವಿ.
ರಸೀದಿ ಕೊಟ್ಟಿದ್ದಾರಾ? ಕಳ್ಸ ಅದ್ರ ಮೇಲೆ ನೋಡಿ ಇಶ್ಯೂ ಮಾಡ್ತೀನಿ ನಾನು.
ಕಳಿಸಿ ಸರ್, ಅದನ್ನು ಕಳಿಸಿ ಸರ್. ಸರ್, ನಮ್ಗೆ ಇನ್ನೊಂದು ರಿಕ್ವೆಸ್ಟು, ನೀವು 7 ದಿನದೊಳಗೆ ಮ್ಯಾನೇಜ್ಮೆಂಟ್ ಒಂದು ಸಭೆ ಕರೆದ್ರೆ.
ಬಂದಿದೆ. ಆದ್ರೂ ಇವು ಯಾವುದದ ಕಾನೂನಿನ ಭಯವಿಲ್ಲದೆ, ಇಲಾಖೆಯ ಭಯವಿಲ್ಲ, ಮೊದಲನೇದಾಗಿ ಖಂಡಿಸ್ತೀವಿ. ಹಾಗೆ ತಮ್ಮ ನಿರ್ಲಕ್ಷ್ಯ ತೋರಿದ್ರಿ ತಮ್ಮ ಇರ್ತದೆ. ಯಾಕಂದ್ರೆ ಅನುಮಾನಗಳು ಮೂಡಿ ಬರ್ತಾ ಇದ್ದಾವೆ. ಸಾಕು ಶಿಕ್ಷಣ ವೆಚ್ಚ ಮೊದಲು ಇಡೀ ಶಿಕ್ಷಣ ವೆಚ್ಚ ಮುಗಿದು ಹೋಗ್ತಾ ಇತ್ತು. ಇರ್ಬೇಕಂದ್ರೆ 50-60 ಸಾವಿರ ಕೇಳ್ತಾ ಇದಾರೆ ಅಂದ್ರೆ ಆರ್ಥಿಕ ಪರಿಸ್ಥಿತಿ ಆ ಮಟ್ಟಕ್ಕಿಲ್ಲ. ಭಾರತ ಹಳ್ಳಿಗಾಡಿನ ಪ್ರದೇಶ, ಅದರಲ್ಲೂ ಮಧ್ಯಮ ಮತ್ತು ಬಡ ಮಧ್ಯಮ ವರ್ಗದ ಮಕ್ಕಳೇ ಎಲ್ಲಿ ಶಿಕ್ಷಣ ಕೊಡಬೇಕು, ಅದು ಗುಣಾತ್ಮಕ ಶಿಕ್ಷಣ ಎಲ್ಲಿ ಸಿಗ್ಬೇಕು? ಒಂದು ಮಾಹಿತಿ 30% ಅಧಿಕವಾಗಿ ಡೊನೇಷನ್ಗೆ ಅವಕಾಶ ಮಾಡಿಕೊಟ್ಟು ಸರ್ಕಾರದಿಂದ ಆದೇಶ ಬಂದಿದ್ರೆ ಅದನ್ನು ಕೂಡ ನಮಗೆ ತಿಳಿಸಿ ಹೇಳ್ಬೇಕು. ಅಂತ ಆದೇಶ ಬಂದಿದ್ರೆ ಸರ್ಕಾರದ ನೀತಿಗಳೇ ಶೈಕ್ಷಣಿಕ ವಿರೋಧಿ ಅಂತಕ್ಕಂಥದ್ದನ್ನು ನಾವು ಭಾವಿಸ್ಬೇಕಾಗ್ತದೆ. ಇವತ್ತು ಇಡೀ ಶಿಕ್ಷಣ ವ್ಯವಸ್ಥೆ ಅದು ಹಾಳುಗೆಡುತ್ತೆ. ತಾವು ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತಕ್ಕಂಥ.
ತಮ್ಮ ಮನವಿಯನ್ನು ನಾನು ಸ್ವೀಕರಿಸಿದ್ದೇನೆ. ಈಗಾಗಲೇ ನಾವು ಈ ಡೊನೇಷನ್ನ ತೆಗೆದುಕೊಳ್ಳೋದ್ರ ಬಗ್ಗೆ, ಫೀಸನ್ನು ಹೆಚ್ಚುವರಿಯಾಗಿ ತೆಗೆದುಕೊಳ್ಳೋದ್ರ ಬಗ್ಗೆ ಪಾಲಕರಿಂದ ಮತ್ತು ಸಂಘಟನೆಗಳಿಂದ ದೂರುಗಳು ಬಂದಿರುವ ಹಿನ್ನೆಲೆಯಲ್ಲಿ ಕರ್ನಾಟಕ ಶಿಕ್ಷಣ ಕಾಯ್ದೆ 1983ರಡಿ ನಾವು.